ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ರಾಘುಗೆ ಆಕ್ಸಿಡೆಂಟ್ ಆಗಿರುತ್ತೆ. ಮದುವೆಗೆ ಲೇಟ್ ಆಗಿದ್ದಕ್ಕೆ ಪಲ್ಲವಿ ದೊಡ್ಡಪ್ಪನಿಗೆ ಕಾಲ್ ಮಾಡಿರ್ತಾಳೆ. ಆಗ ದೊಡ್ಡಪ್ಪ ನಡೆದಿರೋ ಎಲ್ಲ ವಿಷಯನೂ ಹೇಳ್ಬಿಡ್ತಾನೆ. ಆಗ ಪಲ್ಲವಿ ಏನು ಆಕ್ಸಿಡೆಂಟಾ ಅಂತ ಜೋರಾಗಿ ಹೇಳ್ಬಿಡ್ತಾಳೆ. ಆಗ ಮನೆಯವರೆಲ್ಲರೂ ಬಂದು ಏನಮ್ಮ ಆಕ್ಸಿಡೆಂಟ್ ಅಂತ ಹೇಳ್ತಾ ಇದೀಯಾ, ಏನಾಯ್ತು ಅಂತ ಕೇಳ್ತಾರುವಾಗ, ಅದು ಅಣ್ಣನ್ಗೆ ಆಕ್ಸಿಡೆಂಟ್ ಆಯ್ತಂತೆ, ಅದಕ್ಕೆ ನೀವು ಹೋಗಿರಿ, ನಾವು ಆಮೇಲೆ ಬರ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ತಾಳೆ. ಆಗ ಎಲ್ಲರೂ ತುಂಬಾನೇ ಭಯ ಪಟ್ಕೋತಾರೆ. ಈ ಕಡೆ ರಾಮಾಚಾರಿ ಮದುವೆ ಮಾಡ್ಸೋಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡು ಹೊರಗಡೆ ಹೋಗ್ತಾ ಇರ್ತಾನೆ. ಆಗ ಅಲ್ಲಿಗೆ ಝಾನ್ಸಿ ಬರ್ತಾಳೆ. ಆಗ ಝಾನ್ಸಿ, ರಾಮಾಚಾರಿ ಎಲ್ಲಿಗೆ ಹೋಗ್ತಾ ಇದ್ದೀರಾ, ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇರೋ ತರ ಕಾಣಿಸ್ತಾ ಇದೆ ಅಂತ ಹೇಳಿದಾಗ, ಹೂನಮ್ಮ ಅದು ಅದು ಅಂತ ಸುಮ್ಮನೆ ನಿಂತ್ಕೋತಾನೆ. ಏನಣ್ಣ ಏನಾಯ್ತು, ಎಲ್ಲಿಗೆ ಅಂತ ಕೇಳಬಾರ್ದು, ಆದ್ರೂ ಕೇಳ್ತಾ ಇದ್ದೀನಿ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಅದು ನಿನ್ ಗಂಡನ್ಗೆ ಮದುವೆ ಮಾಡ್ಸಕ್ ಹೋಗ್ತಾ ಇದೀವಮ್ಮ ಅಂತ ಹೇಳಿದಾಗ, ಸರಿ ಆಯ್ತು ಹೋಗ್ ಬನ್ನಿ ಅಣ್ಣ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಯಾಕಮ್ಮ ನಿಂಗ್ ಬೇಜಾರಾಗ್ತಾ ಇಲ್ವಾ, ನಿನ್ ಗಂಡನ ಮದುವೆ ಮಾಡ್ಸಕ್ ಹೋಗ್ತಾ ಇರೋದು ನಾವು ಅಂತ ಹೇಳಿದಾಗ, ಆ ಸಂಬಂಧನ ಮರೆತು ತುಂಬಾನೇ ದಿನ ಆಗೋಯ್ತಣ್ಣ, ಅದ್ರ ಬಗ್ಗೆ ನಾನು ಇನ್ಮೇಲೆ ಯೋಚನೆ ಮಾಡಲ್ಲ, ನೀವು ಹೋಗ್ ಬನ್ನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಮದುವೆ ಮನೆಯಲ್ಲಿ ಅನಿತನ್ಗೆ ತುಂಬಾನೇ ಟೆನ್ಷನ್ ಆಗಿರುತ್ತೆ. ರಾಘು ಮನೆಯವರು ಇನ್ನೂ ಬಂದಿಲ್ಲ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಂಡು, ಇವ್ರೇನ್ ಬರ್ತಾರೋ ಇಲ್ಲಪ್ಪ, ಮತ್ತೆ ಹೋದ್ ಸಾರಿ ಮಾಡಿದ ತರನೋ ಮದುವೆಯಲ್ಲಿ ಕ್ಯಾನ್ಸಲ್ ಮಾಡ್ತಾರೋ ಅಂತ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಆಗ ಅಲ್ಲಿಗೆ ಮಿಥುನ್ ಬರ್ತಾನೆ. ಮಿಥುನ್ ಬಂದು, ಅಮ್ಮ ಅದು ಪಲ್ಲವಿ ಫೋನ್ ಮಾಡಿದ್ಲು, ಅದೇನೋ ರಾಘು ಬಾಬಾ ಎಲ್ಲೋ ಬ್ಯಾಚುಲರ್ ಪಾರ್ಟಿಗೆ ಹೋಗಿದಾರಂತೆ, ಬಂದ್ಮೇಲೆ ಖಂಡಿತ ಬರ್ತಾರಂತಮ್ಮ ಅಂತ ಹೇಳಿದಾಗ ಅನಿತನಿಗೆ ಸಿಟ್ಟು ಬರುತ್ತೆ. ಅವ್ರಿಗೇನು ಪಾರ್ಟಿ ಮುಖ್ಯ ಅಂತನಾ, ಅಲ್ಲ ಮದುವೆ ಮನೆಗೆ ಬೇಗ ಬರ್ಬೇಕು ಅನ್ನೋ ಪ್ರಜ್ಞೆನೇ ಇಲ್ಲ ಅವ್ರಿಗೆ ಅಂತ ಬೈತಾ ಇರ್ತಾಳೆ. ಈ ಕಡೆ ರಾಯ್ಗೆ ರೌಡಿ ಕಾಲ್ ಮಾಡಿರ್ತಾನೆ. ಆಗ ರೌಡಿ, ಸಾರ್ ನೀವ್ ಅನ್ಕೊಂಡಂಗೆ ಎಲ್ಲ ಕೆಲಸ ಮಾಡಿ ಮುಗಿಸಿದೀನಿ ಸಾರ್, don't worry, ಎಲ್ಲ ಕೆಲಸನೂ ಓಕೆ ಡನ್ ಡನ್ ಅಂತ ಹೇಳ್ತಾ ಇರ್ತಾನೆ. ಆಗ ರಾಯ್, ಗುಡ್, ಇದೇ ತರ ಮಾಡ್ಬೇಕಿತ್ತು, ನಾನು ಹೇಳ್ದಾಗ ಮಾಡಿದ್ಯಲ್ಲ, ತುಂಬಾ thanks, ಎಷ್ಟಕ್ಕೂ ಈ ಮದ್ವೆ ನಡಿಬಾರ್ದು, ಈ ಮದ್ವೆನ ಢಮಾರ್ ಅನ್ಸ್ಬಿಡು ಅಂತ ಹೇಳ್ತಾ ಇರೋದನ್ನ ತಾತ ಕೇಳಿಸ್ಕೊಂಡ್ಬಿಡ್ತಾನೆ. ಏನೋ ಏನ್ ಕಿತಾಪತಿ ಮಾಡಕ್ ಹೋಗ್ತಾ ಇದೀಯಾ, ಯಾರ ಮದ್ವೆ ನಿಲ್ಲಿಸ್ಬೇಕಂತ ಮಾಡಿಯಾ, ಯಾರ ಮನೆ ಹಾಳ್ ಮಾಡ್ಬೇಕಂತ ಮಾಡಿದೀಯಾ, ಏನು ಢಮಾರು ಅಂತ ಕೋಲ್ ತಗೊಂಡು ಹೊಡಿಯಕ್ ಹೋಗ್ತಾನೆ. ಆಗ ರಾಯ್, ಅದು ಅದು ಅಲ್ಲ ಅಲ್ಲ ಅಂತ ಹೇಳುವಾಗ, ಏನೋ ಅಲ್ಲ ಅವೆಲ್ಲ, ಏನೋ ಮನೆ ಹಾಳ, ಏನ್ ಮಾಡಕ್ ಹೋಗ್ತಿದೀಯಾ, ಸರಿಯಾಗಿ ಬೊಗಳು ಅಂತ ಸ್ಟ್ರಿಕ್ಟ್ ಆಗಿ ಅವನ್ನ ಹೆದರ್ಸ್ಬಿಡ್ತಾನೆ. ಆಗ ರಾಯ್, ಅದು ಹಾಗಲ್ಲ ಯಜಮಾನ್ರೆ, ನನ್ಗೆ ಮದುವೆ ಮಾಡೋಕೆ ಒಂದ್ ಹೆಣ್ಣು ನೋಡಿದ್ರು ಮನೆಯಲ್ಲಿ, ಪಾಪ ರಾಘು ಸಾರು ಝಾನ್ಸಿ ಮೇಡಮ್ ಈಗ ಚೆನ್ನಾಗಿಲ್ವಲ್ಲ, ಪಾಪ ಅವರು ಈ ತರ ಪರಿಸ್ಥಿತಿಲಿ ಇರುವಾಗ ನಾನ್ ಹೇಗ್ ಮದುವೆ ಮಾಡ್ಕೊಂಡು ಖುಷಿಯಾಗಿರ್ಲಿ ಅಂತ ಅದಕ್ಕೆ ನಾನು ಮದ್ವೆನ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಾ ಇದ್ದೆ ಅಷ್ಟೇ, ಬಿಟ್ರೆ ಬೇರೇನಿಲ್ಲ ಅಂತ ಹೇಳಿದಾಗ ತಾತ ಅದನ್ನ ನಂಬಿ, ಹೌದಾ ಅಷ್ಟೇನಾ, ಅಲ್ಲಪ್ಪ ಅವ್ರ ಅಕ್ರಮಕ್ಕೆ ನೀನ್ ಯಾಕಪ್ಪ ಮದ್ವೆ ಕ್ಯಾನ್ಸಲ್ ಮಾಡ್ಕೋತೀಯಾ, ಈ ಕಾಲದಲ್ಲಿ ಹೆಣ್ಮಕ್ಳು ಸಿಗೋದೇ ಕಷ್ಟ, ಅಂಥದ್ರಲ್ಲಿ ಮದ್ವೆ ಕ್ಯಾನ್ಸಲ್ ಮಾಡ್ಕೋತೀಯಾ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಮದುವೆ ಛತ್ರದಲ್ಲಿ ರಾಮಾಚಾರಿ ಮುರಾರಿನ ಕರ್ಕೊಂಡು ಬರ್ತಾ ಇರ್ತಾನೆ. ಅನಿತಾ ಮುಖನ ಊದ್ಸ್ಕೊಂಡಿದ್ದನ್ನ ನೋಡಿ ಮುರಾರಿ, ಏನಿದು ಅನಿತಾ ಮೇಡಮ್ ಅವ್ರ ಮುಖ ಊದ್ಕೊಂಡ್ಬಿಟ್ಟಿದೆ, ಮದುವೆ ಹೆಣ್ಣಿನ ಲಕ್ಷಣನೇ ಇಲ್ಲ, ಏನಾಯ್ತು ಅಂತ ಕೇಳ್ತಾ ಇರ್ತಾನೆ. ಅಂದ್ರೆ ರೇಗಿಸ್ತಾ ಇರ್ತಾನೆ. ಆಗ ಅನಿತಾ ಸಿಟ್ಟು ಮಾಡ್ಕೊಂಡು ಏನು ಮಾತಾಡದೆ ನಿಂತ್ಕೊಂಡಿರ್ತಾಳೆ. ಆಗ ರಾಮಾಚಾರಿ ಏನಾಯ್ತಮ್ಮ ಅಂತ ಕೇಳ್ತಾ ಇರುವಾಗ ಗಂಡಿನ ಕಡೆಯವ್ರು ಬಂದ್ರು ಅಂತ ಎಲ್ರು ಕೂಗ್ತಾರೆ. ಆಗ ಅನಿತಾ ತುಂಬಾನೇ ಖುಷಿಯಿಂದ, ನೋಡಿದ್ರಾ ನನ್ ಖುಷಿ ಯಾವ್ದ್ರಲ್ಲಿದೆ ಅಂತ, ರಾಘವೇಂದ್ರ ಅವ್ರೇ ನನ್ ಖುಷಿ, ಅವ್ರಿದ್ರೆ ನನ್ ಮುಖ ಹೀಗೆ ಇರುತ್ತೆ, ಇಷ್ಟು ಸಾಕಾ ಏನು ಬೇಕಾ ಅಂತ ಓವರ್ ಆಗಿ ನುಲಿತಾಳೆ. ಆಗ ಸಡನ್ಲಿ ರಾಘವೇಂದ್ರ ಇಲ್ಲದನ್ನ ನೋಡಿ, ಇದೇ ಇದು ಇವ್ರಷ್ಟೇ ಬರ್ತಾ ಇದ್ದಾರೆ, ರಾಘವೇಂದ್ರ ಇಲ್ಲಲ್ಲ ಅಂತ ಎಲ್ರು ಪ್ರಶ್ನೆ ಮಾಡೋಕೆ ಶುರು ಮಾಡ್ತಾರೆ. ಆಗ ಪಲ್ಲವಿ, ಅದು ಹಾಗಲ್ಲ, ಅಣ್ಣ ಬರೋದು ಸ್ವಲ್ಪ ಲೇಟ್ ಆಗತ್ತೆ, ನೀನೇನೋ ತಲೆ ಕೆಡ್ಸ್ಕೊಬೇಡ ಅನಿತಾ, ಈ ಮದುವೆ ನಡೆದೇ ನಡೆಯುತ್ತೆ ಅಂತ ಪಲ್ಲವಿ ಹೇಳ್ತಾಳೆ. ಆಗ ಅನಿತಾ, ಅವ್ರಿಗೆ ಇಂಥ ಟೈಮ್ನಲ್ಲೂ ಆಟನಾ, ಅಲ್ಲ ಕರೆಕ್ಟ್ ಟೈಮಿಗೆ ಬರ್ಬೇಕನ್ನೋ ಕಾಮನ್ ಸೆನ್ಸ್ ಬೇಡ ಅವ್ರಿಗೆ ಅಂತ ರಾಘುನ ಬೈತಾ ಇರ್ತಾಳೆ. ಆಗ ಮನೆಯವರು, ಅಲ್ಲಮ್ಮ ಅವ್ರ ಮನೆಯವ್ರು ಬಂದಿದ್ದಾರೆ ಅಂತ ಅಂದ್ಮೇಲೆ ಅವರು ಬರ್ತಾರಲ್ವಾ, ತಲೆ ಕೆಡ್ಸ್ಕೊಬೇಡ, ಸ್ವಲ್ಪ ತಾಳ್ಮೆಯಿಂದ ಇರು ಅಂತ ಎಲ್ರು ಹೇಳ್ತಾ ಇರ್ತಾರೆ. ಆಗ ತಾರಾ, ಮಂಜುಳಾ ಅವ್ರೆ ನಿಮ್ಗೆಲ್ಲ ರೂಮ್ ಎಲ್ಲ ರೆಡಿ ಇದೆ, ಹೋಗಿ ಅಲ್ಲಿ ರೆಸ್ಟ್ ಮಾಡಿ ಅಂತ ಹೇಳಿದಾಗ ಎಲ್ರು ಹೋಗ್ತಾ ಇರ್ತಾರೆ. ಆಗ ಮಿಥುನ್ ಪಲ್ಲವಿ ಹತ್ರ ಮಾತಾಡೋಕೆ ಅಂತ ಬರ್ತಾನೆ. ಅಲ್ಲ ಪಲ್ಲು, ಏನಾಯ್ತು, ಏನಾದ್ರು ಸಮಸ್ಯೆನಾ, ಏನಾದ್ರು ಇದ್ರೆ ನನ್ನ ಹತ್ರ ಹೇಳು ಅಂತ ಹೇಳ್ತಾನೆ. ಆಗ ಪಲ್ಲವಿ ದೊಡ್ಡಪ್ಪನ್ಗೆ ಕಾಲ್ ಮಾಡ್ತಾಳೆ. ಆಗ ದೊಡ್ಡಪ್ಪ, ಅದು ಪಲ್ಲವಿ ಅದೇನಾಯ್ತು ಅಂದ್ರೆ ಅಂತ ಹೇಳುವಷ್ಟರಲ್ಲಿ ಅಲ್ಲೇ ಬಂದು ಅನಿತಾ ಫೋನ್ ಕಿತ್ಕೊಂಡು ತಾನು ಮಾತಾಡೋಕೆ ಶುರು ಮಾಡ್ತಾಳೆ. ಅದೇನಿಲ್ಲಮ್ಮ, ಅದು ಡಾಕ್ಟ್ರು ಏನು ಹೇಳೋಕ್ಕಾಗಲ್ಲ ಅಂತ ಹೇಳಿದ್ದಾರೆ, ಏನಾಗುತ್ತೋ ಏನೋ ಅಂತ ಭಯ ಶುರು ಆಗ್ಬಿಟ್ಟಿದ್ಯಮ್ಮ ಅಂತ ಹೇಳ್ತಾ ಇರೋದನ್ನ ಅನಿತಾ ಕೇಳಿಸ್ಕೊಂಡ್ಬಿಡ್ತಾಳೆ. ಆಗ ಅನಿತಾ, ಏನಾಯ್ತು ನಮ್ ರಾಘವೇಂದ್ರಗೆ ಅಂತ ಕೇಳ್ತಾಳೆ. ಅದು ಯಾರು ಯಾರು ಮಾತಾಡೋದು ಅಂತ ದೊಡ್ಡಪ್ಪ ಕೇಳಿದಾಗ, ನಾನ್ ಅನಿತಾ ಮಾತಾಡ್ತಾ ಇರೋದು, ಏನಾಯ್ತು ನನ್ ರಾಘವೇಂದ್ರ ಅವ್ರಿಗೆ ಅಂತ ಕೇಳ್ತಾಳೆ. ಅದು ಹೀಗೀಗಮ್ಮ ಅಂತ ನಡೆದಿರೋ ಎಲ್ಲಾ ಸ್ಟೋರಿನ ದೊಡ್ಡಪ್ಪ ಹೇಳೇ ಬಿಡ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂತ ಇರೋ ರಾಮಾಚಾರಿ ಮನೆಗೆ ಫೋನ್ ಮಾಡ್ತಾನೆ ಚಾರುಗೆ. ಆಗ ಚಾರು ಹಲೋ ಅಂತ ಫೋನ್ ರಿಸೀವ್ ಮಾಡ್ತಾಳೆ. ಆಗ ರಾಮಾಚಾರಿ, ಮೇಡಮ್ ನಿಮ್ಮ ಹತ್ರ ಝಾನ್ಸಿ ಅವ್ರು ಇದ್ದಾರಾ ಅಂತ ಕೇಳಿದಾಗ, ಇಲ್ಲ ಸ್ವಲ್ಪ ದೂರದಲ್ಲಿದ್ದಾಳೆ ಹೇಳಿ ಅಂತ ಹೇಳ್ತಾಳೆ. ಆಗ ಅದು ರಾಘು ಅವ್ರಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಅಂತೆ, ಏನೋ ಸೀರಿಯಸ್ ಅಂತ ಮಾತಾಡ್ತಾ ಇದ್ರು, ಮದ್ವೆ ಗಂಡು ಮದ್ವೆ ಮನೆಗೆ ಬಂದಿಲ್ಲ, ನೀನ್ ಯಾವುದಕ್ಕೂ ಈ ವಿಷಯನ ಹೇಳಕ್ ಹೋಗ್ಬೇಡ ಅಂತ ಚಾರುಗೆ ಹೇಳ್ತಾನೆ. ಈ ಕಡೆ ಮದುವೆ ಮನೆಯಲ್ಲಿ ಎಲ್ರು ಟೆನ್ಷನ್ ಮಾಡ್ಕೊಂಡು ಇರ್ತಾರೆ. ಏನಪ್ಪಾ ಇದು ರಾಘುಗೆ ಆಕ್ಸಿಡೆಂಟ್ ಆಗ್ಬಿಡ್ತು, ಇನ್ಮೇಲೆ ಮದುವೆ ನಡೆಯುತ್ತೋ ಇಲ್ಲೋ ಅಂತ ಎಲ್ರಿಗೂ ಭಯ ಶುರು ಆಗ್ಬಿಡುತ್ತೆ. ಆಗ ಅನಿತಾ, ಸರಿ ಆಯ್ತು, ಹಾಗಿದ್ರೆ ರಾಘವೇಂದ್ರ ಅವ್ರು ಬರಲ್ಲಲ್ಲ, ನಾನೇ ಹೋಗ್ತೀನಿ ಅವ್ರ ಹತ್ರ ಅಂತ ಹೇಳ್ತಾಳೆ. ಆಗ ಎಲ್ರು, ಅಲ್ಲಮ್ಮ ಈ ಟೈಮಲ್ಲಿ ನೀನು ಹೋಗ್ತೀಯಾ, ಮೊದಲೇ ಅರ್ಶಿನ ಮೈ ಅಂತ ಅವರಮ್ಮ ಹೇಳ್ತಾಳೆ. ಹಾ, ಅರ್ಶಿಣನೇ ಹಚ್ಕೊಂಡಿಲ್ಲ ಅಂದ್ಮೇಲೆ ಅರ್ಶಿನ ಮೈ ಎಲ್ಲಿಂದ ಬರುತ್ತಮ್ಮ, ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಇಲ್ಲಿಂದ ಹೋಗ್ಬೇಕಷ್ಟೇ ಅಂತ ಹೇಳ್ತಾಳೆ. ಆಗ ಅವರಪ್ಪ, ಅನಿತಾ ನಾನು ಹೇಳೋ ಮಾತು ಕೇಳು ಅಂತ ಹೇಳಿದಾಗ ನಾನು ಯಾರ ಮಾತು ಕೇಳಲ್ಲ ಅಂತ ಅನ್ಕೊಂಡು ರಾಮಾಚಾರಿ ಹತ್ರ ಹೋಗ್ತಾಳೆ. ಆಗ ರಾಮಾಚಾರಿ ಹೋಗಿ, ಬನ್ನಿ ರಾಮಾಚಾರ್ಯರೇ, ನಾವು ಇವಾಗ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿದಾಗ, ಏನು ಈ ಟೈಮಲ್ಲಿ ಹಾಸ್ಪಿಟ್ಲ್ಗೆ ಹೋಗ್ಬೇಕಾ ಅಂತ ಕೇಳ್ತಾನೆ. ಹೌದು, ಮತ್ತೆ ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಬಾರ್ದು, ಮಂತ್ರ ಹೇಳ್ಬೇಕಂದ್ರೆ ನೀವು ಬೇಕಲ್ವಾ, ಅದಕ್ಕೆ ಬನ್ನಿ ಹೋಗೋಣ ಅಂತ ರಾಮಾಚಾರಿ ಕೈ ಹಿಡ್ಕೊಂಡು ಅಲ್ಲಿಂದ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ರಾಯ್ ತುಂಬಾನೇ ಖುಷಿಯಿಂದ ಇರ್ತಾನೆ. ಅದನ್ನ ನೋಡಿ ತಬಲ ಮತ್ತು ಮಲಿ ಬಂದು, ಏನಾಯ್ತು ಸಾರ್, ಯಾಕೆ ಈ ತರ ಇದ್ದೀರಾ, ತುಂಬಾನೇ ಖುಷಿಯಿಂದ ಇದ್ದೀರಾ, ಏನಾಯ್ತು, ಏನ್ ಕಿತಾಪತಿ ಮಾಡಿದ್ರಿ ಅಂತ ಕೇಳ್ತಾ ಇರ್ತಾರೆ. ಆಗ ಮಲ್ಲಿ, ಏನ್ರಿ ಸರ ಮದ್ವೆ ನಿಲ್ಲಿಸ್ದಂಗ್ ಕಾಣಿಸತತಿ, ಏನಾತ್ರಿ ನಮಗೂ ಸ್ವಲ್ಪ ಹೇಳ್ರಿ ಅಂತ ಹೇಳ್ತಾಳೆ. ಆಗ ರಾಯ್, ಅದು ನಾನು ಪ್ಲಾನ್ ಮಾಡಿದ್ದೆ, ಹೇಗಾದ್ರೂ ಮಾಡಿ ಮದ್ವೆನ ಕ್ಯಾನ್ಸಲ್ ಮಾಡ್ಬೇಕು, ಆ ಅನಿತನ ಕಿಡ್ನಾಪ್ ಮಾಡ್ಬೇಕು ಅಂತ. ಆದ್ರೆ ಇಲ್ಲಿ ದೇವ್ರೇ ನನ್ಗೆ ಸಾಥ್ ಕೊಡ್ತಾ ಇದ್ದಾನೆ, ಏನೋ ಮಾಡಕ್ ಹೋದ್ರೆ ಏನೋ ಆಗ್ತಾ ಇದೆ. ನಿಮ್ಗ್ ಗೊತ್ತಾ, ಮದ್ವೆ ಮನೆಗೆ ಮದ್ವೆ ಗಂಡೇ ಹೋಗಿಲ್ವಂತೆ. ಅಂದ್ರೆ ರಾಘವ್ ಸರ್ ಅವರೇ ಮನಸ್ಸನ್ನ ಬದಲಾಯಿಸ್ಕೊಂಡು ಎಲ್ಲೇ ಹೋಗಿ ತಲೆ ಮರೆಸ್ಕೊಂಡಿದ್ದಾರೆ ಅಂತ ಹೇಳ್ತಾನೆ. ಆಗ ತಬ್ಲಾ, ನೀವು ಫೋನಲ್ಲಿ ಮಾತಾಡೋದನ್ನ ನೋಡಿ ರಾಘವ್ ಸರ್ಗೆ ನೀವೇನೋ ಮಾಡೇ ಬಿಡ್ತೀರಾ ಅಂತ ನಾನ್ ತುಂಬಾ ಭಯ ಪಟ್ಕೊಂಡ್ಬಿಟ್ಟಿದ್ದೆ ಅಂತ ಹೇಳ್ತಾನೆ. ಆಗ ರಾಯ್, ಅದೇಗಾಗತ್ತೆ ಸರ್, ನಮ್ಮೋರಲ್ವಾ ಅಂದ್ಮೇಲೆ ನಾನೇಗ ಅವ್ರಿಗೆ ತೊಂದ್ರೆ ಕೊಡ್ಲಿ, ಅವ್ರಿಗೇನಾದ್ರು ಆದ್ರೆ ನಮ್ ಝಾನ್ಸಿ ಮೇಡಮ್ ಅವ್ರಿಗೆ ತೊಂದ್ರೆ ಅಲ್ವಾ, ಅದಕ್ಕೆ ಅವ್ರಿಗೆ ಏನೋ ಮಾಡಕ್ ಹೋಗಿಲ್ಲ, ಆ ಅನಿತನೇ ಕಿಡ್ನಾಪ್ ಮಾಡ್ಬೇಕು ಅಂತ ಅನ್ಕೊಂಡೆ, ಆದ್ರೆ ಎಲ್ಲ ಉಲ್ಟಾ ಹೊಡಿತು ಅಂತ ಹೇಳಿ ಖುಷಿ ಪಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಸೊ ಎಲ್ಲರಿಗೂ tata, bye bye, take care.